First of all, ಇವತ್ತು ಇಲ್ಲಿ ಆ, ಈ ಮೊದಲನೇ ಪ್ರೆಸ್ ಮೀಟ್ O two ಸಿನಿಮಾದು ಇಡೀ ತಂಡ ಪ್ರೆಸ್ ಆ್ಯಂಡ್ ಮೀಡಿಯಾ ಮುಂದೆ ಬರ್ತಾ ಇರುವಂಥದ್ದು. ಸೊ ತುಂಬ ಖುಷಿ ಆಗ್ತದೆ ಎಲ್ಲರನ್ನೂ ನೋಡಿ. ಆ್ಯಂಡ್ ಟೀಸರ್ಗೆ, ಟ್ರೇಲರ್ಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. ಆ, ಆ, ತುಂಬಾ ಅಂದರೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಪುನೀತ್ ಸರ್ ಪ್ರೊಡಕ್ಷನಲ್ಲಿ ಪುನೀತ್ ಸರ್ ಜೊತೆ ವರ್ಕ್ ಮಾಡಬೇಕು ಅನ್ನೋ ಆಸೆ ಎಷ್ಟಿತ್ತು. ಅವ್ರ ಸಿನಿಮಾದ, I mean, ಅವ್ರ ಪ್ರೊಡಕ್ಷನಲ್ಲಿ ಬರ್ತಿದ್ದಂಥ ಸಿನಿಮಾಗಳು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. When I heard O two script, first thing ನನಗೆ ಫಸ್ಟ್ O two ಮಾಡಬೇಕು ಅಂತ ಅನ್ಕೊಂಡಿದ್ದು, ಫಸ್ಟ್ ಕೇಳಿದ ತಕ್ಷಣ ಇದು PRK ಪ್ರೊಡಕ್ಷನಿಂದ ಪ್ರೊಡ್ಯೂಸ್ ಆಗ್ತಿದೆ ಅಂತ ಅಂದಿದ ತಕ್ಷಣ I was super excited because ತುಂಬ ಒಳ್ಳೊಳ್ಳೆ ಸಿನಿಮಾ, ಇದು ಹತ್ತನೇ ಸಿನಿಮಾ, ಬಟ್ ತುಂಬ ಒಳ್ಳೊಳ್ಳೆ ಸಿನಿಮಾಗಳು, ಒಳ್ಳೊಳ್ಳೆ script content P R K ಪ್ರೊಡಕ್ಷನಿಂದ produce ಆಗಿರುವಂಥದ್ದು, ಒಳ್ಳೊಳ್ಳೆ ಸಿನಿಮಾಗಳು ಬಂದಿದೆ. So I was very keen on ಈ O two ಅಲ್ಲಿ ಏನಿರುತ್ತೆ and why am I being approached ಅಂತ. First reason to to be interested was Appu sir production ಅಂತ. ನಂತರ ಅಟ್ಲೀ ಅಟ್ಲೀಸ್ಟ್ ಆ ಪಾಯಿಂಟ್ ಆಫ್ ಟೈಮಲ್ಲಿ ತುಂಬಾನೇ ಸಿನಿಮಾಗಳ ಆಪರ್ಚುನಿಟೀಸ್ ಇದ್ರೂ I was waiting for that one particular script. ತುಂಬ ತುಂಬ ಸಿನಿಮಾಗಳು ಮಾಡಾದ್ಮೇಲೆ, especially commercial cinema, glamorous roles ಇವೆಲ್ಲದರೊಳಗೂ ಕಾಣಿಸ್ಕೊಂಡಿದ್ದೆ. ಇಷ್ಟು ದಿನ ಪರ್ಫಾರ್ಮೆನ್ಸ್ ಮಾಡಿರುವಂಥ ಸಿನಿಮಾಗಳು ಮಾಡಿಲ್ಲ ಅಂತ ಅಲ್ಲ, but out and out performance role ಅಲ್ಲಿ ಮಾಡಬೇಕು, ಕಾಣಿಸ್ಕೊಳ್ಬೇಕು ಅನ್ನೋ ಒಂದು ಆಮ್, ಆ, ಹೆಚ್ಚು ಇಂಟ್ರೆಸ್ಟ್ ಇತ್ತು. ಸೊ ಆ ಟೈಮಲ್ಲಿ ಬಂದಂಥ ಸ್ಕ್ರಿಪ್ಟ್ O two. Radhakrishna sir ಅವರೇನೆ ನನಗೆ ಈ ಒಂದು ಪ್ರಾಜೆಕ್ಟಿಗೆ ಅಪ್ರೋಚ್ ಮಾಡಿದಂಥದ್ದು. ಸೊ ಸ್ಕ್ರಿಪ್ಟ್ ನಾನು ಎಂಟೈರ್ ಸ್ಕ್ರಿಪ್ಟ್ ಓದಿದೆ and I was super excited. And ಈ ಥರ ಯಾವತ್ತೂ ನನಗೆ ಅನ್ಸಿರ್ಲಿಲ್ಲ. ಈ ಸ್ಕ್ರಿಪ್ಟ್ ಓದಿದ ಮೇಲೆ ಇದು ಬೇರೆ ಯಾರು ಮಾಡಬಾರ್ದು, ನಾನು ನಾನೇ ಮಾಡಬೇಕು ಅಂತ ಅನ್ನಿಸ್ತು. ಶ್ರದ್ಧಾ ರೋಲ್ ಅಷ್ಟು ಇಂಟೆನ್ಸ್ ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂಥ ಒಂದು ರೋಲ್, ಡಾಕ್ಟರ್ ಪಾತ್ರ. I always wanted to be a doctor ಚಿಕ್ಕ ವಯಸ್ಸಿನಲ್ಲಿ, ಬಟ್ ಆಗಿಲ್ಲ, ಆಕ್ಟರ್ ಆಗಿದ್ದೀನಿ ಇವಾಗ, ರೋಲ್ ಮಾಡುವಂಥ ಒಂದು ಅವಕಾಶ. So I am super super glad Shraddha role ಮಾಡಿದ್ದಂಥದ್ದು. And thanks to directors Raghav and Prashanth for making me Shraddha and believing in me. And every now and then ನಾನು ಅವ್ರನ್ನ ಕೇಳ್ತಾನೆ ಇದ್ದೆ, why me, why me? ಯಾರು ಈ ಥರ ದೃಷ್ಟಿಯಲ್ಲಿ ಪ್ರಾಬ್ಲಿ ನೋಡೇ ನೋಡ್ಲಿರ್ಲಿಕ್ಕಿಲ್ಲ. And they were always like looks ಅದು ಇದು ಬಿಟ್ಟು, it was mostly about the performances ಅವ್ರು ನೋಡ್ತಾ ಇದ್ದಿದ್ದು. ಆ್ಯಂಡ್ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಿದ್ದೆ ಆ್ಯಂಡ್ ಅದನ್ನ ಜನ ಮೆಚ್ಚುಗೆ ಪಡಿಸಿದ್ರು, but out and out performance role ಅಂತ ಫಸ್ಟ್ ಟೈಮ್ ಇದು ಬರ್ತಿದ್ ಬಂದಿದ್ದು. ಆ್ಯಂಡ್ ಈ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನನಗೆ ಈ ಥರದ ಸಿನಿಮಾ ತುಂಬಾನೇ ಅವಶ್ಯಕತೆ ಅಂತ ಹೇಳ್ತೀನಿ. So I very very glad ಈ ಒಂದು ಪಾತ್ರ ನನ್ಗೆ ಸಿಕ್ಕಿದ್ದಕ್ಕೆ. And the total experience of shooting O two was amazing.
And to be talking about these directors, ನಾನು ಅನ್ಕೊಂತಿದ್ದೆ ಎಲ್ಲ ಸಿನಿಮಾಗಳಲ್ಲಿ ಒನ್ ಒನ್ ಡೈರೆಕ್ಟರ್ ಇರ್ತಾರೆ, and I have worked with almost all the very good directors ಇದುವರೆಗೂ, ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ಸ್. ಬಟ್ ಇಬ್ರು ಹೊಸಬ್ರು ಆ್ಯಂಡ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಯೂಶಲಿ ಡೈರೆಕ್ಟರ್ಸ್ ಅಂದ್ರೆ ಅವ್ರದ್ದೇ ಒಂದು ವಿಷನ್ ಇರುತ್ತೆ. ಒಬ್ರು ಹೇಳ್ದಂಗೆ ಯೂಶಲಿ ಸಿನಿಮಾಲಿ ಎಲ್ಲ ಕೆಲಸಗಳು ನಡೆಯುವಂಥದ್ದು. ಬಟ್ ಇಬ್ರು ಇರ್ಬೇಕಾದ್ರೆ ಹೇಗಿರುತ್ತೆ ಅನ್ನೋ ಒಂದು ಕುತೂಹಲ ನನಗಿತ್ತು. But to be very honest, ಒಂದಿನಾನು ಅವರಿಬ್ರು ಮಧ್ಯೆ ಜಗಳನೋ ಅಥವಾ ಯಾವುದೇ ರೀತಿಯಾದ misunderstanding, I never saw that. So I think that was one amazing thing. ತುಂಬಾ ಒಳ್ಳೆ ಅನ್ಯೋನ್ಯವಾಗಿ ಸಂಸಾರ ಮಾಡ್ತಾರಲ್ಲ, ಹಾಗೆ ಇಬ್ರು ಸೆಟಲ್ಲಿ they were working, and it was lovely working with both of you. I learned a lot of things. Thank you. And Ashwini ma'am, I think ಜಾಸ್ತಿ ಮಾತಾಡಲ್ಲ, but she's she is so sensible about the content and ಈಗಿನ ಸಿನಿಮಾಗಳ ಬಗ್ಗೆ. ಸೊ ಈ ಥರದೊಂದು, I do not want to call it a women centric or women oriented cinema. This is not like that. But ಒಂದು ತುಂಬಾನೇ ಪ್ರಾಮುಖ್ಯತೆ ಇರುವಂತ ಒಂದು ಪಾತ್ರ ಈ ಒಂದು ಶ್ರದ್ಧಾ ಕ್ಯಾರೆಕ್ಟರ್ಗೆ. ಸೊ ಈ ರೀತಿಯಾದ ಪಾತ್ರ, ಈ ರೀತಿಯಾದ ಸಿನಿಮಾ ಚೂಸ್ ಮಾಡಬೇಕು ಅಂಡ್ ಅದು ಪ್ರಾಬಬ್ಲಿ ಪುನೀತ್ ಸರ್ ಪ್ರೊಡಕ್ಷನ್ ಅಲ್ಲಿ ಮಾತ್ರ ಸಾಧ್ಯ. And Ashwini ma'am is doing that, continuing that beautiful work Appu sir had started. So, so glad, and uh, it was lovely working for P R K ma'am. And uh, uh, Praveen ಅವ್ರ ಜೊತೆ ಫಸ್ಟ್ ಟೈಮ್ ವರ್ಕ್ ಮಾಡಿದ್ದು ಆ್ಯಂಡ್ ತುಂಬಾನೇ ಒಳ್ಳೆ ಎಕ್ಸ್ಪೀರಿಯನ್ಸ್ we had. ಅಂದರೆ ಯಾವುದೇ ರೀತಿಯಾದ ಡಿಫ್ರೆನ್ಸ್ ಆಗಲಿ, ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಲಿಲ್ಲ. It was so smooth and nice. ಅವ್ರ ಪರ್ಸನಾಲಿಟಿ ಇದ್ದಂಗೆ is very simple and nice. It was lovely working with you also, and entire team of O two, it was one wonderful experience. Puneeth ಅವರಲ್ಲಿದ್ದಾರೆ and ಸಿರಿ ಅವರು, I think many actors, Prakash Belawadi sir, there were many actors whom we worked with, and ಎಲ್ಲರ ಕ್ಯಾರೆಕ್ಟರ್ಸ್ ತುಂಬಾನೇ ಆಪ್ಟ್ ಆಗಿದೆ, and it comes out comes out as a very different cinema. Trailer ನೋಡಿದ್ರೆ ಅನ್ಸುತ್ತೆ ಏನೂ ಬಿಟ್ಕೊಟ್ಟಿಲ್ಲ, ಅದನ್ನ ಸಿನಿಮಾ ಥಿಯೇಟರ್ಗೆ ಬಂದು ನೋಡಬೇಕು ಅಂತ. ಸೊ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಇದು ಈ ರೀತಿಯಾದ ಹೊಸ ಕಂಟೆಂಟ್ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಕನ್ನಡ ಸಿನಿಮಾಗಳಲ್ಲಿ ಹೊಸ ರೀತಿಯಾದ ಕಂಟೆಂಟ್ ಯಾವತ್ತೂ ಬಿಟ್ಕೊಟ್ಟಿಲ್ಲ. ಜನಗಳಾಗ್ಲಿ, media, everybody have supported so well. So ಈ ಸಿನಿಮಾಗೂ ಕೂಡ ನಿಮ್ಮ ಪ್ರೀತಿ ಹಾರೈಕೆ ಹೀಗೆ ಇರಲಿ. Thank you.